ಇವತ್ತು ಫ್ಲೆಮಿಂಗೋ ಫಿಲಮ್ ಇನ್ಸ್ಟಿಟ್ಯೂಟ್ ಅವರ calendar shoot two thousand twenty five calendar shoot ಬಂದಿದ್ದೀವಿ. So it's been a pleasure ನಮಗೆ. ಅಂಡ್ ಇದು ವ್ಯಾಲೆಂಟೈನ್ಸ್ ಡೇ ಕಾನ್ಸೆಪ್ಟ್ ಮಾಡ್ತಿದ್ದಾರೆ and we are happy to be the show. ಅದು ನನ್ನನ್ನ ಇಷ್ಟು ವರ್ಷ ಆದ್ಮೇಲೆ ವ್ಯಾಲೆಂಟೈನ್ಸ್ ಡೇ ಕಾನ್ಸೆಪ್ಟ್ ಹಾಕಿರೋದು it's unique thing ಅಂತ ನನಗೆ ಅನ್ಸುತ್ತೆ. ಅಂಡ್ the concepts ತುಂಬಾ ಚೆನ್ನಾಗಿದೆ, ತುಂಬಾ ಡಿಫ್ರೆಂಟ್ ಕಾನ್ಸೆಪ್ಟ್ಸ್ ಮಾಡ್ತಾರೆ. ಅಂಡ್ ನಾನು ಅನ್ಕೊಂಡೆ ಇಬ್ಬರೇ ಇರ್ತೀವಿ ಅಂತ, ಬಟ್ ತುಂಬಾ ಜನ ಸೇರಿಸಿ ಅಂಡ್ ಎಲ್ಲರಿಗೂ ಒಂದೊಂದು ಪೋಸ್ ಕೊಟ್ಟು it was really amazing work. All the best.
So Valentine's Day ಅಂದ್ಮೇಲೆ ನಿಮ್ಗೆ ಏನ್ ನೆನಪಾಗುತ್ತೆ?
ನನಗೆ ನನ್ನ ಕಾಲೇಜ್ ಡೇಸ್ ಅಲ್ಲಿರೋ ಗರ್ಲ್ ಫ್ರೆಂಡ್ಸ್ ಎಲ್ಲ ನೆನಪಾಗ್ತದೆ.
ಫ್ರೆಂಡ್ಸ್.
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 ಹೌದು, ಫ್ರೆಂಡ್ ಒಬ್ರು ಇರಲ್ಲ ಅವ್ರಿಗೆ, ಈ ಫ್ರೆಂಡ್ಸ್ ಇರಲ್ಲ.
ಓಕೆ.
ಅದ ಇದು ಆಕ್ಚುಲಿ ಅವ್ರವ್ರ ಬಗ್ಗೆ ಹೇಳ್ಕೋಬೇಕಂತ, ನೀನ್ ನನ್ ಬಗ್ಗೆ ಹೇಳಂಗಿಲ್ಲ.
ಹೌದಾ?
ಹಾ, ಓಕೆ.
ಹ್ಮ್ ಹೇಳಿ, ಎಷ್ಟು ಜನ ಗರ್ಲ್ ಫ್ರೆಂಡ್ಸ್ ಇದ್ರು?
ಇಲ್ಲ, ಆಕ್ಚುಲಿ ವ್ಯಾಲೆಂಟೈನ್ಸ್ ಡೇ ಅಂದ್ರೆ ಫಸ್ಟ್ ನೆನಪಾಗೋದು ಗರ್ಲ್ ಫ್ರೆಂಡ್ಸ್. ಬಟ್ ಮದುವೆ ಆಗಿರೋದ್ರಿಂದ ಗರ್ಲ್ ಫ್ರೆಂಡ್ಸ್ ಇಲ್ಲ, ನಾನು ಹೆಂಡ್ತಿನೇ ನೆನ್ಸ್ಕೋಬೇಕು ಇವಾಗ.
ಇಲ್ಲ, ವಿಧಿ ಇಲ್ವಲ್ಲ ಬೇರೆ.
ಆ, ಹೌದಾ?
ಅನಿವಾರ್ಯ.
ಅನಿವಾರ್ಯ.
ಫ್ಲೆಮಿಂಗೋ ಫಿಲ್ಮ್ ಇನ್ಸ್ಟಿಟ್ಯೂಟ್ ಅವರು ಕ್ಯಾಲೆಂಡರ್ ಶೂಟ್ ಮಾಡ್ತಾ ಇದ್ದಾರೆ. ಸೊ ನೈಸ್ ಕಾನ್ಸೆಪ್ಟ್ ಚೆನ್ನಾಗಿದೆ. ನನ್ನ ಪೇರು ಅವ್ರ ಮಧ್ಯದಲ್ಲಿ ಬರ್ತಾರೆ, ಬಟ್ it's okay. ಅದಿರತ್ತಲ್ವಾ ಲವ್ ಅಲ್ಲಿ, ಆ, ಯಾರಾದ್ರೂ ಒಬ್ರು ಮಧ್ಯ ಬರೋದು, ಆ ತರ ಕಾನ್ಸೆಪ್ಟ್ ಎಲ್ಲ ಚೆನ್ನಾಗಿದೆ. ಒಂಥರ ಡಿಫ್ರೆಂಟ್ ಆಗಿ ಮಾಡಿದ್ದಾರೆ.
ಕ್ಯಾಲೆಂಡರ್ಸ್ ಬಂದ್ಮೇಲೆ you
ಆಕ್ಚುಲಿ ನಾವು ಆನ್ ಸ್ಕ್ರೀನ್ ಅಲ್ಲಿ ಎಲ್ಲೂ ಒಟ್ಟಿಗೆ ವರ್ಕ್ ಮಾಡಿರ್ಲಿಲ್ಲ, ಬಟ್ ಇಲ್ಲಿ ಆಸ್ ಎ ಕಪಲ್ ನಾವು ಇಲ್ಲಿ ಕ್ಯಾಲ್ ಎಸ್, ಸೊ ಅದೊಂಥರ ಖುಷಿ ಇದೆ.
photo shoot ಮಾಡಿ.
ಏನಿಲ್ಲ, ಧವನ್ ಅವ್ರು ಕರೆದು ನಮ್ಗೆ ಅವಕಾಶ ಕೊಟ್ಟಿದ್ದಾರೆ. ಎಷ್ಟೋ ವರ್ಷ ಆಗಿತ್ತು ಕಾಲೇಜ್ ಡೇಸ್ ಎಲ್ಲ ಮುಗಿದು, ಇವತ್ತು ಲವರ್ಸ್ ಡೇ ಅಂತ ನಮಗೆ ಕರೆಸಿದ್ದಾರೆ. ತುಂಬಾ ಖುಷಿ ಆಯ್ತು ಅವ್ರ ಜೊತೆ ಫೋಟೋಶೂಟ್ ಮಾಡಿ.
ಅದು ಕಾಲ್ ನೋವಿಂದ ಒಂಚೂರು ಹೇಳ್ಬಿಡು.
ಕಾಲ್ ನೋವೇನು ಬಂದಿಲ್ಲ.
ಮುಂದೆ.
ಇಲ್ಲ, ಅವರಿಬ್ರು ರೆಡ್ ಡ್ರೆಸ್ ಅಲ್ಲಿ ಇದ್ದಾರೆ, ನೀವು ನೋಡಿದ್ರೆ ಬ್ಲ್ಯಾಕ್ ಡ್ರೆಸ್.
ಇಲ್ಲ, ಆಕ್ಚುಲಿ ಫೋಟೋಶೂಟ್ ಆಯ್ತಲ್ವಾ, ಅದಕ್ಕೆ
ಅದೇ ಅದೇ ಕಪ್ ಚುಕ್ಕೆ ಇರ್ಬೇಕು, ಎಲ್ಲ ಎಲ್ಲ ಪ್ರೀತಿಯಲ್ಲೂ ಒಂದು ಕಪ್ ಚುಕ್ಕೆ ಇರ್ಬೇಕಲ್ಲ, ಆ ತರ ಹೇಳಿ.
ಫೋಟೋ ಕ್ಯಾಲೆಂಡರ್ ನೋಡಿದ್ಮೇಲೆ ಗೊತ್ತಾಗತ್ತೆ ಅವ್ರು ಏನಕ್ಕೆ ಬ್ಲಾಕ್ ಇದ್ದಾರೆ.
ಹ್ಮ್ ರಿಯಾಕ್ಷನ್ ಎಲ್ಲ ಗೊತ್ತಾಗುತ್ತೆ.
ಹ್ಮ್ ಹೊರ. Okay, thank you.
Okay, thank you so much.
ನಮಸ್ಕಾರ ಎಲ್ಲರಿಗೂ. ನನ್ನ ಹೆಸರು ಲೋಕೇಶ್ ಅಂತ. ನಾನು ಬಂಗಾರಪೇಟೆಯಿಂದ ಬರ್ತಿದ್ದೀನಿ. ನನಗೆ ತುಂಬ ಆಡಿಷನ್ಸ್ ಎಲ್ಲ ಮಾಡಿದ್ದೀನಿ, ತುಂಬ ಇನ್ಸ್ಟಿಟ್ಯೂಟಿಗೆ ಹೋಗಿದ್ದೀನಿ. ಬಟ್ ಎಲ್ಲೂ ಅಷ್ಟೇ ಈ ಥರ ಎಲ್ಲ ನಾನು ಯಾವತ್ತೂ ಮಾಡಿದ್ದು ಇಲ್ಲ, ನೋಡಿದ್ದು ಇಲ್ಲ. ಯಾಕಂದರೆ ಆ್ಯಕ್ಟಿಂಗು ಅಷ್ಟೇ, ಮತ್ತು ಈ ಶೂಟ್ಸ್ ಅಷ್ಟೇ. ಇವಾಗ ಒಳ್ಳೆ ಒಳ್ಳೆ ಶೂಟ್ ಮಾಡಿಸ್ತಿದ್ದಾರೆ ಇಲ್ಲಿ. ಸಾರ್ಸು ಮೇಡಮು ಅಷ್ಟೇ ಸಖತ್ತಾಗಿ ಕೇರ್ ಮಾಡ್ತಾರೆ. ನಮಗೆ ಗೊತ್ತಿಲ್ಲ ಅಂದರೆ ಮತ್ತೆ ತಿರ್ಗಾ ಹೇಳ್ಕೊಡ್ತಾರೆ. ಇವಾಗ ಯಾರನ್ನ ಅದರಲ್ಲಿ ಫ್ರೆಷರ್ಸು ಯಾರನ್ನ ಬರೋ ಥರ ಇದ್ದರೆ ಬನ್ನಿ, ಎಲ್ಲರಿಗೂ ಯೂಸ್ಫುಲ್ ಆಗುತ್ತೆ. ತುಂಬ ಚೆನ್ನಾಗಿ ನೀವು ಆ್ಯಕ್ಟಿಂಗ್ ಮಾಡಬೇಕು, ಕಲಿಬೇಕು, ಇಂಡಸ್ಟ್ರಿಗೆ ಹೋಗಬೇಕು ಅಂದರೆ ಬನ್ನಿ, ಇನ್ಸ್ಟಿಟ್ಯೂಟಿಗೆ ಬಂದು ಜಾಯ್ನ್ ಆಗ್ಬಿಟ್ಟು ನೋಡಿ. ನೀವು ಏನು ಮಾಡ್ತೀರೋ ನೀವು ಮಾಡೋದು ಮಾಡಿ, ಇವರು ಸಪೋರ್ಟ್ ಮಾಡ್ತಾ ಇರ್ತಾರೆ. ಹಂಗೆ ಬೆಳೀತಾ ಇರ್ತೀರಾ ನೀವು, ಅವರು ಬೆಳೆಸ್ತಾ ಇರ್ತಾರೆ. Thank you, thank you so much.
ನನ್ನ ಹೆಸರು ಸಿಮ್ರನ್ ಅಂತ. ನಾನು ಟೂ ತೌಸಂಡ್ ಟ್ವೆಂಟಿ ತ್ರೀಯಲ್ಲಿ ಫ್ಲೆಮಿಂಗೋ ಇನ್ಸ್ಟಿಟ್ಯೂಟ್ಗೆ ನಾನು ವಿಸಿಟ್ ಕೊಟ್ಟಿದ್ದೆ. ಆ್ಯಂಡ್ ಫ್ಲೆಮಿಂಗೋ ಇನ್ಸ್ಟಿಟ್ಯೂಟ್ ಇದು ಒಂದು ಫ್ರೆಷರ್ಸ್ಗೆ ಒಂದು ಒಳ್ಳೆಯ ಅವಕಾಶ.
ಆ್ಯಂಡ್ ಇನ್ನೊಂದು ಏನಪ್ಪ ಅಂತಂದರೆ, ಯಾರ್ಯಾರಿಗೆ ಆ್ಯಕ್ಟಿಂಗಲ್ಲಿ ಇಂಟ್ರೆಸ್ಟ್ ಇದೆ ಅವ್ರಿಗೆ ಇದು ಒಳ್ಳೆ ಬೇಸ್ಮೆಂಟ್ ಅಂತ ಹೇಳೋಕ್ಕೆ ಇಷ್ಟಪಡ್ತೀನಿ. Because two thousand twenty ತ್ರೀಯಲ್ಲಿಂದ ಹಿಡ್ಕೊಂಡು ಟೂ ತೌಸಂಡ್ ಟ್ವೆಂಟಿ ಫೋರ್ತ್ವರೆಗೂ ನಾನು ಮಾಡ್ತಾ ಇರೋದು ಸೆವೆಂತ್ ಪ್ರಾಜೆಕ್ಟ್. ಸೊ ನಾನು ಇಲ್ಲಿವರೆಗೂ ಸೆವೆನ್ ಪ್ರಾಜೆಕ್ಟ್ ಬಿಗ್ ಪ್ರಾಜೆಕ್ಟಲ್ಲಿನೇ ಮೂವಿಗಳ ಮಾಡಿದ್ದೀನಿ. ಇನ್ನೇನು ಜನವರಿ ನೆಕ್ಸ್ಟ್ ಮಂತಲ್ಲಿ ನಂದು ತ್ರೀ ಮೂವೀಸ್ ರಿಲೀಸ್ ಆಗ್ತಾ ಇದೆ. ಸೊ ಇದೆಲ್ಲ ನನಗೆ ಸಪೋರ್ಟ್ ನೀಡಿದ್ದು ಫ್ಲೆಮಿಂಗೋ ಇನ್ಸ್ಟಿಟ್ಯೂಟ್ ಅವರು. So thank you so much for Flamingo. And ಇಲ್ಲಿ ಟೀಚರ್ಸ್ ಆಗಿರ್ಬೋದು, ತುಂಬ ಚೆನ್ನಾಗಿ ಆ್ಯಕ್ಟಿಂಗ್ ಕ್ಲಾಸಸ್ ಎಲ್ಲ ಹೇಳ್ಕೊಡ್ತಾರೆ. ಆ್ಯಂಡ್ ಯಾರು ಫ್ರೆಷರ್ಸ್ ಆಗಿ ಬರೋಕ್ಕೆ ಇಷ್ಟಪಡ್ತೀರಾ, ದಯವಿಟ್ಟು ಈ ಒಂದು ಸಂಸ್ಥೆಗೆ ವಿಸಿಟ್ ಕೊಡಿ. ಯಾರೋ ಏನೋ ಹೇಳ್ತಾರೆ ಅಂತ ಕೇಳಿಕೊಂಡು ನೀವು ಇದು ಮಾಡಬೇಡಿ. ಸ್ವಂತದಾಗಿ ನೀವು ಒಂದ್ಸರಿ ವಿಸಿಟ್ ಕೊಟ್ಟು ನೋಡಿ, then ನಿಮಗೆ ಒಳ್ಳೆ ಎಕ್ಸ್ಪೀರಿಯನ್ಸ್ ಸಿಗುತ್ತೆ. ಹೇಳ್ತಾರೆ ಗೊತ್ತಾ, ಒಂದು ಬೆ ಮನೆಗೆ ಒಂದು ಬೇಸ್ಮೆಂಟ್ ತುಂಬ ಇಂಪಾರ್ಟೆಂಟ್ ಅಂತ. ಸೊ ನಮ್ಮ ಆ್ಯಕ್ಟಿಂಗ್ಗೆ ನಮಗೆ ಫೌಂಡರ್ ಆಗಿ ಒಳ್ಳೆ ಫೌಂಡೇಶನ್ ತುಂಬ ಇಂಪಾರ್ಟೆಂಟ್ ಅಂತ ಹೇಳಕ್ಕೆ ಇಷ್ಟಪಡ್ತೀನಿ. ಸೊ ಆ ಫೌಂಡೇಶನ್ ಗಟ್ಟಿಯಾಗಿದ್ದರೆ ನಾವು ತುಂಬ ಬೇಗ ತುಂಬ ಎತ್ತರಕ್ಕೆ ಬೆಳಿಬೋದು. ಸೊ ಆ ಫೌಂಡೇಶನ್ ಆಗಲಿ, ನಮಗೆ ಸಪೋರ್ಟ್ ಮಾಡೋರಾಗಲಿ ಸ್ಟ್ರಾಂಗ್ ಆಗಿರಬೇಕು. ಸೊ ಸ್ಟ್ರಾಂಗ್ ಆಗಿರ್ಬೇಕಂದ್ರೆ ನೀವು ಕೂಡ ಖಂಡಿತ ಫ್ಲೆಮಿಂಗೋ ಇನ್ಸ್ಟಿಟ್ಯೂಟ್ಗೆ ವಿಸಿಟ್ ಕೊಡಿ. ಆ್ಯಂಡ್ ಖಂಡಿತ ತುಂಬ ಒಳ್ಳೆ ಕ್ಲಾಸ್ ಇದೆ. ನನ್ನ ನಾನು ಇಲ್ಲಿವರೆಗೂ ಬೆಳೆಯೋಕ್ಕೆ ಕಾರಣ Flamingo, and I am very thankful to Flamingo teachers and Flamingo Institute. Thank you.
Hi, ಎಲ್ರಿಗೂ ನಮಸ್ಕಾರ. ನನ್ನ ಹೆಸರು ನಂದನ್ ಅಂತ. ಫ್ಲೆಮಿಂಗೋ ಸೆಲೆಬ್ರಿಟೀಸ್ ವರ್ಲ್ಡ್ ಕಡೆಯಿಂದ ಇವತ್ತು ಕ್ಯಾಲೆಂಡರ್ ಶೂಟ್ ಇಟ್ಟಿರೋದು ತುಂಬ ಖುಷಿ ಆಗ್ತಿದೆ. ನಮಗೂ ಒಂದು ಒಳ್ಳೆ ಕ್ಯಾರೆಕ್ಟ್ರು ಕೊಟ್ಟು ಮತ್ತು ಒಂದು ಒಂದು ಆಪರ್ಚುನಿಟಿ ಕೊಟ್ಟಿದ್ದಕ್ಕೆ ಸರ್ಗೆ ತುಂಬ thanks ಹೇಳೋಕೆ ಇಷ್ಟಪಡ್ತೀನಿ. ನಾನು ಫ್ಲೆಮಿಂಗೋಗೆ ತ್ರೀ ಮಂತ ತ್ರೀ ಮಂತ್ ಆಗ್ತು ಬಂದು. ಬಂದಾಗಲಿಂದ ಡ್ಯಾನ್ಸ್ ಆಗಿರ್ಬೋದು, ಆ್ಯಕ್ಟಿಂಗ್ ಆಗಿರ್ಬೋದು, ಎಲ್ಲ ತುಂಬ ಚೆನ್ನಾಗಿ ಹೇಳ್ಕೊಡ್ತಾ ಇದ್ದಾರೆ. ಅದರಿಂದ ಮುಂದೆ ನನ್ನ ನಾನೇನು ಅಂದ್ಕೊಂಡಿದ್ದೆ, ನನ್ನ ಕನಸು ಏನೇನಿತ್ತು ಅದನ್ನೆಲ್ಲ ನೆರವೇರ್ಸ್ಕೊಳ್ಳೋಕ್ಕೆ ಒಂದು ಒಳ್ಳೆ ವೇದಿಕೆ ಅಂತಲೇ ಹೇಳ್ಬೋದು. ತಾ ಶನೇಶ್ವರ ಅಂತ ಒಂದು ಮೂವಿಲಿ ನೆಗೆಟಿವ್ ಶರ್ಟ್ ಕ್ಯಾರೆಕ್ಟ್ರ್ ಒಂದು ಮಾಡಿದ್ದೀನಿ. ಮತ್ತು ಸಿಕ್ಸ್ ಶಾರ್ಟ್ ಮೂವೀಸ್ ಮಾಡಿದ್ದೀನಿ. ಮತ್ತು ಅಮೃತಧಾರೆ ಅಂತ ಸೀರಿಯಲಲ್ಲಿ, ಜೀ ಕನ್ನಡ ಸೀರಿಯಲಲ್ಲೂ ನೆಗೆಟಿವ್ ಕ್ಯಾರೆಕ್ಟರ್ ಮಾಡಿದ್ದೀನಿ. ಫ್ಲೆಮಿಂಗೋಗೆ ತುಂಬ ಹೃದಯದ ಧನ್ಯವಾದಗಳು.
ಹಾಯ್, ಎಲ್ರಿಗೂ ನಮಸ್ಕಾರ. ನನ್ನ ಹೆಸರು ಪುಷ್ಪ ಅಂತ. ನಾನೊಂದು ಫೋರ್ ಟು ಫೈವ್ ಮಂತ್ಸ್ ಆಯಿತು ಈ ಇನ್ಸ್ಟಿಟ್ಯೂಟ್ಗೆ ಜಾಯ್ನ್ ಆಗಿ. ಫ್ಲೆಮಿಂಗೋನಲ್ಲಿ ನನಗೆ ಮುಂಚೆ ತುಂಬ ಭಯ ಇತ್ತು. ಬಟ್ ಇಲ್ಲಿ ಜಾಯ್ನ್ ಆದಮೇಲೆ ನನಗೊಂದು ಕಾನ್ಫಿಡೆಂಟ್ ಬಂದಿದೆ. ಎಲ್ಲೇ ಹೋದ್ರೂ ಕ್ಯಾಮ್ರಾ ಮುಂದೆ ತುಂಬ ಚೆನ್ನಾಗಿ ಮಾತಾಡ್ತೀನಿ. ನನ್ನ ಬಗ್ಗೆ ನನಗೆ ಹೆಮ್ಮೆ ಅನ್ನಿಸ್ತಿದೆ. ಸೊ ಇಲ್ಲಿಗೆ ಇದೊಂದು ಬೆಸ್ಟ್ ಪ್ಲಾಟ್ಫಾರ್ಮ್ ಅಂತಲೇ ಹೇಳ್ತೀನಿ. ಇಲ್ಲಿ ಸೇರ್ಕೊಂಡಿದ್ದು ತುಂಬ ಅಂದರೆ ತುಂಬ ಖುಷಿ ಇದೆ. ಆ್ಯಂಡ್ ಇವತ್ತು ನಮಗೆ ಒಂದು ಆಪರ್ಚುನಿಟೀಸ್ ಕೊಟ್ಟಿದ್ದಾರೆ. ಏನಂತಂದರೆ ಕ್ಯಾಲೆಂಡರ್, ಹೊಸ ವರ್ಷಕ್ಕೆ ಕ್ಯಾಲೆಂಡರ್ ಶೂಟಿಂಗ್ ಮಾಡಿದ್ದಾರೆ. ತುಂಬ ಚೆನ್ನಾಗಿ ಬಂದಿದೆ. ಆ್ಯಂಡ್ ನಾವು ಕೂಡ ಸೆಲೆಬ್ರೇಷನ್ ಮಾಡಿದ್ದೀವಿ. Thank you and all the best.
ನನ್ನ ಹೆಸರು ಮೋನಿಕಾ ಅಂತ. ನಾನು ಅರೌಂಡ್ ಸಿಕ್ಸ್ ಮಂತ್ಸಿಂದ ನಾನು ಈ ಇನ್ಸ್ಟಿಟ್ಯೂಟಲ್ಲಿ, ಏನು ಈ ಇನ್ಸ್ಟಿಟ್ಯೂಟಿಗೆ ಜಾಯ್ನ್ ಆಗಿ ಸಿಕ್ಸ್ ಮಂತ್ಸ್ ಆಗಿದೆ. ನನಗೆ ತುಂಬಾ ಖುಷಿ ಇದೆ, ಯಾಕಂದರೆ ಈ ಒಂದು ಬೆಸ್ಟ್ ಪ್ಲ್ಯಾಟ್ಫಾರ್ಮ್ ಅಂತ ಹೇಳಲಿಕ್ಕೆ ಇಷ್ಟಪಡ್ತೀನಿ. ಇದುವರೆಗೆ ನಾನು ಏನೇನೆಲ್ಲ ಅಂದ್ಕೊಂಡಿದ್ನೋ, ಇಲ್ಲಿಗೆ ಬಂದಮೇಲೆ ನನಗೆ ಇದೆಲ್ಲ ಏನು ಅದೆಲ್ಲ ಫುಲ್ಫಿಲ್ ಮಾಡಿ ಮಾಡ್ಕೋಬೋದು ಅನ್ನೋ ಒಂದು ಭರವಸೆ ನನಗೆ ಸಿಕ್ಕಿದೆ. ಸೊ ನಾನು ತುಂಬ ಗ್ರೇಟ್ಫುಲ್ ಇರ್ತೀನಿ ಇನ್ಸ್ಟಿಟ್ಯೂಟ್ಗೆ. Thank you so much. ಯಾರಾದರೂ ಫ್ರೆಷರ್ಸ್ ಇದ್ದು ಒಂದು ನಾನು ಏನಾದರೂ ಒಂದು ಮಾಡಬೇಕು, ಬೆಳಿಬೇಕು ಅಂದ್ಕೊಂಡು ಯಾರ್ಯಾರೆಲ್ಲ ಅಂದ್ಕೊಂಡಿರ್ತೀರ, ದಯವಿಟ್ಟು ಈ ಇನ್ಸ್ಟಿಟ್ಯೂಟ್ನ ಜಾಯ್ನ್ ಆಗಿ. ತುಂಬ ಒಳ್ಳೆ ಏನು ಕ್ಲಾಸಸ್ನ ಹೇಳ್ಕೊಡ್ತಾರೆ, ತುಂಬ ಚೆನ್ನಾಗಿ ಕಲಿಬೋದು, ಕಲಿಸ್ತಾರೆ. Thank you, thank you so much.